ಆತ್ಮಾಹುತಿ ಬಾಂಬ್ ದಾಳಿ ಮಾಡುವುದಕ್ಕಿಂತ ಮುಂಚೆ ಉಮರ್ ಮೊಹಮ್ಮದ್ ರೆಕಾರ್ಡ್ ಮಾಡಿಟ್ಟಿದ್ದ ವಿಡಿಯೋ ರಿಲೀಸ್ ಆಗಿದೆ. ಇಸ್ಲಾಂನಲ್ಲಿ ಆತ್ಮಾಹುತಿ ದಾಳಿ ಅನ್ನೋದು ಗೊತ್ತಿರುವ ವಿಷಯ. ಆತ್ಮಾಹುತಿ ಬಾಂಬ್ ದಾಳಿ ಒಂದು ಹುತಾತ್ಮ ಕಾರ್ಯಾಚರಣೆ. ಆತ್ಮಾಹುತಿ ದಾಳಿಕೋರನಿಗೆ ಸಾಯ್ತೀನಿ ಅನ್ನೋದು ಖಚಿತವಾಗಿ ಗೊತ್ತಿರುತ್ತೆ ಅಂತ ಈತ ಹೇಳೋದು. ಉಮರ್ ಶರೀಫ್ ಅವರು ನಮ್ಮ ಜೊತೆಗಿದ್ದಾರೆ. ಉಮರ್ ಶರೀಫ್ ಅವರೇ, ಹೆಂಗೆ ನೋಡ್ತೀರಿ ಇದನ್ನ?
ನೋಡಿ, ಹಿಸ್ಟ್ರಿ ನೋಡಕ್ಕೆ ಹೋದರೆ ಸೂಸೈಡ್ ಬಾಂಬಿಂಗ್ ಎನ್ನುವ ಈ ಪದದ ಆ್ಯಕ್ಚುಲಿ ಓನರ್ಶಿಪ್ ತಗೊಳ್ಬೇಕಾದರು ಎಲ್ ಟಿ ಟಿಯ ಪ್ರಭಾಕರನ್ ಮತ್ತು ಅವರ ಅನುಯಾಯಿಗಳು. ಸೊ ಅವರು ಕೂಡ ಏನು ಮಾಡಿದ್ರು ಆ ಟೈಮ್ನಲ್ಲಿ ಸೂಸೈಡ್ ಬಾಂಬಿಂಗನ್ನು ಶುರು ಮಾಡುವಾಗ ಅವರು ಇರೋರನ್ನ ನಂಬೋ ನಂಬ್ಸೋಕ್ಕೆ ಏನು ಗೊತ್ತಾ ಮಾಡಿದ್ರು, ತಿರುಕುರಲ್ ಕೋಟ್ ಮಾಡಿದ್ರು.
ಎಸ್ ಹ್ಞೂ ಓಕೆ
ತಿರುಕುರಲ್ ತಿರುಕುರಲ್ ಬಂದು ಇಲ್ಲಿ ಇಡೀ ತಮಿಳ್ನಾಡಿನಲ್ಲಿ ಇರತಕ್ಕಂಥ ಎಲ್ಲರೂ ಅದನ್ನು ಬಹಳ ಮರ್ಯಾದೆ ಕೊಡುವಂಥ ಒಂದು ಗ್ರಂಥ.
ಹ್ಞೂ ಓಕೆ
ಅದರಲ್ಲಿ ಕುರಲ್ ನಂಬರ್ ತ್ರೀ ಏಯ್ಟಿನ ಕೋಟ್ ಮಾಡ್ತಾನೆ. ಏನಂತ ಹೇಳಿ, the duty of king is to protect his people even at the cost of his life.
Okay
ಅಂದರೆ ಒಬ್ಬ ರಾಜನ ಅವನ ಕರ್ತವ್ಯ ಏನಂದ್ರೆ ಜನರ ಸೇವೆ ಮಾಡೋಕ್ಕೆ, ಹಾ ಪ್ರಾಣವನ್ನು ಬಿಟ್ಟಾದ್ರೂ ಅವನು ಏನ್ ಮಾಡ್ಬೇಕು, ಅವ್ನ ಜನರ ರಕ್ಷಣೆಗೋಸ್ಕರ ಅವ್ನು ಹೋರಾಡ್ಬೇಕಂತ.
ತನ್ನ ಪ್ರಾಣವನ್ನು ಪಣಕ್ಕಿಟ್ಟಾದರೂ ತನ್ನ ಜನರನ್ನು ರಕ್ಷಣೆ ಮಾಡಬೇಕು. ಓಕೆ ಓಕೆ
ಆದ್ರೆ ತಿರುಕುರಲ್ನಲ್ಲಿ ಅಂಥದ್ದು ಮಾತಿಲ್ಲ. ಅವನ್ ಕೋಟ್ ಮಾಡಿರೋದು ತಿರುಕುರಲ್ಲು, ಅವನ್ ಮಾಡಿರುವ ವ್ಯಾಖ್ಯಾನ ಕೊಟ್ಟಿರೋದು ಬೇರೆ, ಅದಕ್ಕೂ ತಿರುಕುರಲ್ ಸಂಬಂಧ ಇಲ್ಲ.
ಓಕೆ ಹ್ಞೂ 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 ಓಕೆ
ಸೊ ಇದೇ ರೀತಿ ಭಾರತೀಯರ್, ಸುಬ್ರಹ್ಮಣ್ಯ ಭಾರತೀಯರ್ ಅವ್ರದ್ದು ಒಂದು ಪದ ಇದಿದೆ, ಕವನ ಇದೆ, ಅದನ್ನ ಕೂಡ ಉಪಯೋಗ ಮಾಡಿಕೊಂಡ್ರು.
ಹ್ಞೂ ಓಕೆ
ಅಚ್ಚಮಿಲ್ಲೈ ಅಚ್ಚಮಿಲ್ಲೈ ಅಚ್ಚಮೆನ್ಬದಿಲ್ಲೆಯೇ ಉಚ್ಚಿ ಉಚ್ಚಿಲಿಂದು ವಾನಮೀರಿ ಕೀಲೆ ವಿழுந்த போதிலும் ಅಚ್ಚಮಿಲ್ಲೈ ಅಚ್ಚಮಿಲ್ಲೈ ಅಚ್ಚಮೆನ್ಬದಿಲ್ಲೆಯೇ. ಆದ್ರೆ ನನಗೆ ಭಯ ಇಲ್ಲ, ಭಯ ಇಲ್ಲ, ಭಯ ಇಲ್ಲ, ಈ ಆಕಾಶ ತುಂಡು ತುಂಡಾಗಿ ಕೆಳಗೆ ಬಿದ್ದರೂ ಕೂಡ ನಂಗೆ ಭಯ ಇಲ್ಲ. ಈ ಒಂದು ವಾಕ್ಯವನ್ನು ಭಾರತೀಯರು ಕೊಟ್ಟಿರುವ ಆ ಕಾಂಟೆಕ್ಸ್ಟೇ ಬೇರೆ, ಬಟ್ ಪ್ರಭಾಕರನ್ ಯೂಸ್ ಮಾಡಿರೋದೇ ಬೇರೆ ಕಾಂಟೆಕ್ಸ್ಟು. ನೀವೆಲ್ಲ ಹೋರಾಟ ಮಾಡಿ ನೀವು ಸೂಸೈಡ್ ಬಾಂಬಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದ್ದ ಪ್ರಭಾಕರನ್.
ಓಕೆ ಎಸ್
ಇದೇ ರೀತಿ ನಾನು ಎರಡೇ ನಿಮಿಷ ತಗೋತೀನಿ.
ಹ್ಞೂ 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 please please take your time.
Christian crusaders Bible quote ಮಾಡಿದ್ರು ಆ ಕಾಲದಲ್ಲಿ. ಅದು ಯಾರಂದ್ರೆ ಪೋಪ್ ಅರ್ಬನ್ ಟು ಮತ್ತೆ ಪೋಪ್ ಇನ್ನೋಸೆಂಟ್ ಟು. ಏನಕ್ಕೆ ಇರೋರೆಲ್ಲರನ್ನು ಕೊಂದಾಕಕ್ಕೆ, ನೀವು ಯಹೂದಿಯನ್ನ ಕೊಂದಾಕಿ, ನೀವು ಬಂದು ಮುಸಲ್ಮಾನರು ಕೊಂದಾಕಿ, ಎಲ್ಲ ಬೈಬಲ್ನಲ್ಲಿ ಹೇಳಲಾಗಿದೆ ಅಂತ ಒಂದು ಮಾತು ಹೇಳಿದ್ರು. ಯಾರು? Pope Urban two and Pope Innocent two. ಏನಂತ ಹೇಳಿ ಮ್ಯಾಥ್ಯೂ ಟೆನ್ ತರ್ಟಿ ಏಟ್ ಅನ್ನು ಕೋಟ್ ಮಾಡ್ತಾರೆ. Whoever does not take up the cross, ಅಂದ್ರೆ ಯಾರು ಕ್ರಾಸ್ ಅನ್ನು ತಗೊಂಡಿಲ್ಲನೋ ನೀವು ನಮ್ಮವರಲ್ಲ ಅಂತ ಹೇಳಕ್ಕೆ ಮುಂದೆ ಬಂದು ಕ್ರಾಸ್ ಮೂಲಕ ನಾವು ಯುದ್ಧ ಮಾಡ್ಬೇಕಂತ ಹೇಳಿದ್ರು. This was said by Christians who promoted crusades.
Okay okay okay
ನೋಡಿ, ಒಂದ್ ಕಡೆ ನಾನು ಪ್ರಭಾಕರನ್, ಎಲ್ ಟಿ ಟಿ ಹಿಂದೂಸು, ಈ ಕಡೆ ಬಂದು ಕ್ರಿಶ್ಚಿಯನ್ಸು, ಮತ್ತೆ ಇನ್ನೂ ಹೋದ್ರೆ ಬುದ್ಧಿಸ್ಟ್ಗಳು ಮಿಯಾನ್ಮರ್ನಲ್ಲಿ, ಬರ್ಮಾನಲ್ಲಿ ಅವರು ಅಶಿನ್ ವಿರಾತು ಅಂತ ಒಬ್ಬ ವ್ಯಕ್ತಿ, ಬುದ್ಧಿಸ್ಟ್ ಮಾಂಕ್.
ಉದಾಹರಣೆ ಕೊಟ್ರಿ.
ಬುದ್ಧಿಸ್ಟ್ ಅಂದ್ರೆ ಶಾಂತವಾಗಿರ್ಬೇಕು, ಅಲ್ಲ, ಸಂಗಮ್ ಶರಣಂ ಗಚ್ಚಾಮಿ ಅಂತ ಹೋಗೋರು.
ಎಲ್ಲರೂ ಶಾಂತವಾಗೇ ಇರಬೇಕು.
ನಾವು ಶಾಂತವಾಗಿರ್ಬೇಕು, ನಾವು ಶಾಂತವಾಗಿದ್ದೇವೆ.
ಹಾಂ, ಎಲ್ಲರೂ ಶಾಂತವಾಗಿರ್ಬೇಕು. ಬುದ್ಧಿಸ್ಟ್ ಅಂದರೆ ಶಾಂತವಾಗಿರ್ಬೇಕು, ಜೈನರಂದರೆ ಹಿಂಸೆ ಮಾಡಬಾರ್ದು ಅಲ್ಲ ಅದು.
ಇಲ್ಲ ಅಜಿತ್ ಅವರೇ, thanks for thanks for reminding thanks for reminding. ಅದರಲ್ಲಿ ಅವ್ರು ಹೇಳಿದ್ದಾರೆ, protect the sasana from corruption, protect the sasana from corruption.
ಶಾಸನ ಫ್ರಮ್ Corruption. Okay
ಅದನ್ನ ಪ್ರೊಟೆಕ್ಟ್ ಮಾಡ್ಬೇಕಂತ ಆ ಒಂದು ಉದ್ದೇಶಪೂರ್ವಕವಾಗಿ ಇದನ್ನ ಕೋಟ್ ಮಾಡಿ ಅಲ್ಲಿರತಕ್ಕಂಥ ರೋಹಿಂಗ್ಯ ಬರ್ಮಾನಲ್ಲಿ ಎಷ್ಟೋ ಜನ ಕೊಂದಾಕಿದ್ರು.
ಓಕೆ,
ಸೊ ಏನಾಗ್ತಿದೆ, ಎಲ್ಲಾ ಕಡೆನೂ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತೂ ಇದೆ.
ನಾನೊಂದು ನಾನು ನಾನೊಂದಷ್ಟು ಕ್ವಶನ್ಸ್ ಕೇಳಲ್ಲ ಅಲ್ಲ?
ಎರಡೇ ಒಂದೇ ಮುಗಿಸು ಒಂದು ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಎರಡು ರೆಫರೆನ್ಸ್ ಕೊಟ್ಬಿಟ್ರೆ ಆಮೇಲೆ ನೀವು ಮಾತಾಡ್ಕೊಳ್ಳಿ.
ಒಂದು ಓಕೆ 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 ಪ್ಲೀಸ್. ಹ್ಞೂ ಹ್ಞೂ
ಸಿಖ್ ಸಮುದಾಯದವರು ಪಿಂದ್ರನ್ವಾಲಾ ಗ್ರೂಪ್, ಬಿ ಕೆ ಐ ಮತ್ತೆ K C F, Khalistan commando force, ಇವರೆಲ್ಲರೂ ಕೋಟ್ ಮಾಡಿದೇನಂದ್ರೆ ಸಂತ್ ಸಿಪಾಹಿ ಅಂತ.
ಹ್ಞೂ ಹೌದು.
ಇದು ಕೊಟ್ಟವ್ರು ಯಾರಂದ್ರೆ ಗುರು ಗೋಬಿಂದ್ ಸಿಂಗ್.
ಹ್ಞೂ ಹ್ಞೂ ಓಕೆ
ಅಂದ್ರೆ ಅದು last guru of the Sikh ಸಮುದಾಯ.
ಓಕೆ
ಅವರು ಕೊಟ್ಟಿರುವ ಆ ಸಿಪ್ ಸಂತ್ ಸಿಪಾಹಿ ಅನ್ನುವ ಒಂದು ಐಡಿಯಾಲಜಿನ ಮಿಸ್ಯೂಸ್ ಮಾಡಿ ಅವ್ರು ಏನ್ ಮಾಡ್ತಾರೆ, ನಾವು ಖಾಲಿಸ್ತಾನ್ ಸೆಪರೇಟ್ ಮಾಡ್ತೀವಿ, ಭಾರತದಿಂದ ಸೆಪರೇಟ್ ಮಾಡ್ತೀವಿ ಅಂತ ಅವ್ರು ಘೋಷಿಸ್ತಾರೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆ ಅದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, when all other means fail it is righteous to draw the sword.
yes yes okay
ಎಲ್ಲ ನೀವು ಏನೇನು ಮಾಡ್ಬೇಕು ಎಲ್ಲ ಪ್ಲಾನ್ಗಳು ಫೇಲ್ ಆದ್ರೆ ನೀವು ಖಡ್ಗ ಒಂದು ಕೈನಲ್ಲಿ ತಗೊಳ್ಬೇಕಂತ ಆ ಒಂದು ಮಾತು ಹೇಳಿ ಪ್ರೋತ್ಸಾಹ ನೀಡ್ತಾರೆ ಸಿಖ್ ಸಮುದಾಯದವರಿಗೆ.
okay okay yes
ಅಲ್ಲೂ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಆಗಿದೆ.
okay
ಇಲ್ಲಿ ನೋಡಿ, ಜ್ಯೂಸ್ ಇವತ್ತಿನ ಜಯನಿಸಂ ಅದನ್ನ ಪ್ರೋತ್ಸಾಹ ಕೊಡೋರು, ಇರ್ಗುಂಡ್ ಅನ್ನುವ ಒಂದು ಸಂಸ್ಥೆ ಇತ್ತು, ಮತ್ತೆ ಹಗನ, ಸ್ಟರ್ನ್ ಗ್ಯಾಂಗ್, ಇದೆಲ್ಲ ಬಂದು ಟೆರರಿಸ್ಟ್ ಆರ್ಗನೈಸೇಷನ್ಸ್. ಬಟ್ ಅಲ್ಲಿಂದಾನೇ ಬಂದು ಪ್ರೈಮ್ ಮಿನಿಸ್ಟರ್ ಮೆನೆಚನ್ ಬೆಗಿನ್ ಅಲ್ಲಿ Israel prime minister ಆಗ್ತಾರೆ.
no terror organisation ನೀವು ಹೇಳ್ತಾ ಇರೋದು, ಯು ಎನ್ ಹೇಳಿರೋದು, you N ಹೇಳಿದ್ರು.
ನಾವೆಲ್ಲ it is concluded it is concluded by the international society including United Nations.
Okay Okay ಹ್ಞೂ ಹೇಳಿ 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 ಹೇಳಿ.
United Nations check ಮಾಡ್ಕೊಳ್ಳಿ, ಎರ್ಗೊನ್, ಹೆಗನಾ, ಸ್ಟರ್ನ್ ಗ್ಯಾಂಗ್, ಅದರಲ್ಲಿಂದ ಬರುವತಕ್ಕಂಥ prime minister Menachem Begin of Israel.
ಹ್ಞೂ
ಅವರು ಏನ್ ಮಾಡ್ತಾರೆ, Joshua one three Bible quote ಮಾಡ್ತಾರೆ, every place where you set your foot I have given you. ನೀವು ಎಲ್ಲಿ ಬೇಕಾದ್ರೆ ಕಾಲ್ ಹೋದ್ರು ಕೂಡ ಅದೆಲ್ಲ ನಿಮ್ ಜಾಗ, ಹಾಗಾಗಿ ಪ್ಯಾಲೆಸ್ತೈನ್ ಹೋಗಿ ಧ್ವಂಸ ಮಾಡಿ ಎಲ್ಲ ನಿಮ್ದೇ ಅಂತ ಕೋಟ್ ಮಾಡೋದು ನೋಡಿ Joshua Bible, Old Testament.
okay Yes.
But ಅದು ಬೈಬಲ್ ಅಂತ ಮೆಸೇಜ್ ಕೊಟ್ಟಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಏನು ಮೆಸೇಜ್ ಕೊಟ್ಟಿದೆ, ಏನು ಮೆಸೇಜ್ ಕೊಟ್ಟಿಲ್ಲ?
ಲಾಸ್ಟ್ final ಫೈನಲ್ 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 ಒಂದೇ ಒಂದು, ಇಷ್ಟೆಲ್ಲ ನೀವು ಕೋಟ್ ಮಾಡ್ಬೋದು ಬೇಡ.
ಹಾಂ,
ಮಾವೋಯಿಸ್ಟ್ಗಳು, ನಕ್ಸಲೈಟ್ಸ್ಗಳು, ಅವ್ರಿಗೂ ಧರ್ಮಗಳು ಏನೋ ಅಷ್ಟೇನೋ ಟಚ್ ಇಲ್ದ್ರೆ ಇದ್ರು ಕೂಡ ವಿರೋಧಿಗಳಂತ ಹೇಳ್ಬೋದು.
ಧರ್ಮದ ವಿರೋಧಿಗಳವರು. ಹೌದು, ಹಾಂ.
ಆದ್ರೂ ಕೂಡ ಈ ಸೆಕ್ಯುಲರಿಸಮ್ ಅಂತ ಹೆಸರು ಹೇಳ್ಕೊಂಡು ಅವ್ರು ಕೋಟ್ ಮಾಡೋದು ಏನಂದ್ರೆ ಮಾವೋ ಸೆಟಂಗ್ ಅನ್ನ ಕೋಟ್ ಮಾಡ್ತಾರೆ.
Religion is opium of masses ಅಂತ ಕರೀತಾರೆ. ಹೌದು ಹೌದು ಹೌದು.
ಅವನು ಏನ್ ಹೇಳ್ತಾನೆ, political power grows out of the barrel of a gun.
ಹ್ಞೂ ಹ್ಞೂ ಎಸ್,
ಅಂದ್ರೆ ಪೊಲಿಟಿಕಲ್ ಪವರ್ ಬೇಕಂದ್ರೆ ಗಂಡಿನ ಬ್ಯಾರಲ್ ಮೂಲಕ ನಿಮ್ಗೆ ಪೊಲಿಟಿಕಲ್ ಪವರ್ ಸಿಗತ್ತೆ ಅಂತ ಹೇಳುವ ಈ ಸಿದ್ಧಾಂತವನ್ನು ಬೋಧಿಸೋರು.
ಬೇಕು. ಎಸ್,
ನಾನೇನ್ ಅನ್ಕೋತಂದ್ರೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ನಮ್ಮ ಕನ್ಕ್ಲೂಷನ್ ಮುಗಿಸ್ಬಿಡ್ತೀನಿ.
ಒಂದು ನಿಮಿಷ, ಲಿಸ್ಟ್ ಹೇಳಿದ್ರಲ್ಲ ಈಗ, ನಾನು ಒಂದೊಂದಕ್ಕೆ ಒಂದೊಂದು ಕ್ವಶನ್ ಇದೆ, ಒಂದೊಂದಕ್ಕೆ ಒಂದೊಂದು ಕ್ವಶನ್ ಇದೆ. Okay Okay okay
conclusion ಮುಗಿಸ್ಬಿಡ್ತೀನಿ. manufacture defect ನಮ್ಮ ಸಮುದಾಯದಲ್ಲೂ ಇದೆ ಅಂತ ನಾನು ಒಪ್ಪಿಗೆ ಕೊಡ್ತೀನಿ. ಇದ್ದಾರೆ. ಹೆಂಗೆ ಒಂದು ಪ್ಯಾರಾಸಿಟಮಾಲ್ ಕ್ರೋಸಿನ್ ಬಂದು ಒರಿಜಿನಲ್ ಮಾರ್ಕೆಟ್ ನಲ್ಲಿ ಇದೆಯೋ, ಡೂಪ್ಲಿಕೇಟ್ ಮಾರ್ಕೆಟ್ ನಲ್ಲಿ ಬರುತ್ತೋ, ಅದೇ ರೀತಿ ನಮ್ಮ ಸಮುದಾಯದಲ್ಲಿ ಪ್ರಾಕ್ಟೀಸಿಂಗ್ ಮುಸ್ಲಿಮ್ಸ್ ಇದ್ದಾರೆ. ಮತ್ತೆ they are totally ಅಬ್ನಾಕ್ಷಿಯಸ್, ಅಂದ್ರೆ ನಮ್ಮ ಧರ್ಮಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ ಹೇಳತಕ್ಕಂತಹ ಮುಸಲ್ಮಾನರು ಇದ್ದಾರೆ. ಅವರನ್ನ ಶಿಕ್ಷಿಸಬೇಕು. ಅದು ಕರ್ತವ್ಯ ಯಾರಿಗಿದೆ? ಹೊಣೆಗಾರಿಕೆ. ಅದು ಕಾನೂನು ಮೂಲಕ ಸರ್ಕಾರದ ಹೊಣೆಗಾರಿಕೆ. ನಮ್ಮ ಕರ್ತವ್ಯ ಏನಿದೆ, ಇಂಥವ್ರನ್ನ ಹಿಡಿದು ಸರ್ಕಾರಕ್ಕೆ ನಾವು ಬಿಡಬೇಕಾಗಿರುತ್ತೆ. ನಮ್ಮ ಕರ್ತವ್ಯ ಏನಂದ್ರೆ, ಇಂಥವ್ರು ನಮ್ಮ ಕಣ್ಮುಂದೆ ಸಿಕ್ಕಿದ್ರೆ ಡೈರೆಕ್ಟ್ ಆಗಿ ಸರ್ಕಾರಕ್ಕೆ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ. So we have to be part of the government's help ಆಗಿರ್ಬೇಕು. ಹೆಲ್ಪ್ ಲೈನ್ ಆಗಿ ನಮ್ಮನ್ನ ಯೂಸ್ ಮಾಡಿ. ಯಾರನ್ನ ಯೂಸ್ ಮಾಡಬೇಕು? ಇಡೀ ಮುಸಲ್ಮಾನರನ್ನ ಟೋಟಲಿ ನಮ್ಮನ್ನ ಮೆಂಬರ್ಶಿಪ್ ಆಗಿ ಮಾಡಿಕೊಂಡು ಎಲ್ಲೆಲ್ಲೇ ನಿಮ್ ಕಂಡಿಡ್ತಿದ್ರು ಅವ್ರನ್ನ ನಮ್ಮ ಕಡೆ ತಗೊಂಡ್ ಬನ್ನಿ ಅಂತ ಸರ್ಕಾರ ನಮ್ಗೆ ಆದೇಶ ಹೊರಡಿಸ್ಲಿ. We are ready to take.
okay one by one ಕೇಳ್ತೀನಿ ಉಮರ್ ಶರೀಫ್ ಅವರೇ. ಫಸ್ಟ್ ಎಲ್ ಟಿ ಟಿ ವಿಷಯವನ್ನು ಪ್ರಸ್ತಾಪಿಸಿದ್ರಿ. L T T is a terror organisation it which is defunct ನಾವು ಮುಗಿದಿದೆ, ಅವರ ಕಥೆ ಮುಗಿದು ಹೋಗಿದೆ. ಅವರ ಉದ್ದೇಶ ಶ್ರೀಲಂಕಾದಲ್ಲಿರುವ ತಮಿಳರಿಗಾಗಿ ಒಂದು ಪ್ರತ್ಯೇಕ ರಾಷ್ಟ್ರ ಸ್ಥಾಪನೆ ಮಾಡುವುದಾಗಿತ್ತು, which was a political aim political aim L T T ಹಿಂಸಾಚಾರವನ್ನು ನಿಲ್ಲಿಸುವುದಕ್ಕೆ ಆಗ ಎರಡು ದಾರಿಗಳಿದ್ವು. ಒಂದು, ಪ್ರತ್ಯೇಕ ಸ್ಟೇಟ್ ಕೊಟ್ಟುಬಿಡೋದು, ಕೊಟ್ಟರೆ ಮುಗೀತದು, ಪ್ರಾಬ್ಲಮ್ ಸಾಲ್ವ್, ರೈಟ್, ಟೆರರಿಸಮ್ ನಿಲ್ ನಿಂತು ಹೋಗುತ್ತೆ.
ಹೌದು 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 ಹೌದು
ಇನ್ನೊಂದು, ಮಿಲಿಟರಿ ಪವರ್ ಯೂಸ್ ಮಾಡಿ ಅವರನ್ನು ಕೊಂದು ಹಾಕೋದು.
ಹೌದು
ಎರಡು ಮಾರ್ಗಗಳಿದ್ದು. ಎರಡನೆಯ ಮಾರ್ಗವನ್ನು ಶ್ರೀಲಂಕನ್ ಗೌರ್ಮೆಂಟ್ ಯೂಸ್ ಮಾಡ್ತು. Today there is no L T T, no L T T violence.
Correct.
Islamic ಭಯೋತ್ಪಾದನೆ ನಿಲ್ಲಿಸುವ ಮಾರ್ಗ ಏನು?
ನೋಡಿ, ಫಸ್ಟ್ ವಿಷಯ ಏನಂದ್ರೆ ಇದನ್ನ Kashmir yeah very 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 clear to the point ಮಾತಾಡೋಣ.
To the point ಉತ್ತರ ಕೊಡಿ, ಟೈಮ್ ಕಡಿಮೆ ಇದೆ
ನೋಡಿ, ಕಾಶ್ಮೀರಿ ಭಯೋತ್ಪಾದನೆ ಅಂತ ನಾನು ಕರೆಯೋಕ್ಕೆ ನಾನು ಮುಂದೆ ಬರ್ತೀನಿ.
ಸರ್. ಅಲ್ಲ, ಒಂದು ಒಂದೇ ನಿಮಿಷ ಒಂದೇ ನಿಮಿಷ ಸರ್ sir ಒಂದು ನಿಮಿಷ ಆಯಿತು.
ಯಾಕಂತ ಹೇಳಿದ್ರೆ ಇವಾಗ ಇವಾಗ ಮಾಡಿರೋದು ಕಾಶ್ಮೀರಿ. We have to be very clear.
ಕರ್ನಾಟಕದಲ್ಲಿ ಶಿವಮೊಗ್ಗದ ತೀರ್ಥಹಳ್ಳಿಯ ಹುಡುಗನಿಗೆ, ಶಾರೀಕನಿಗೆ ಕುಕ್ಕರ್ ಬಾಂಬ್ ಮಾಡೋ ಅವಶ್ಯಕತೆ ಏನಿತ್ತು?
ಹೌದು, ಹಾ, ಅವನು ಕುಕ್ಕರ್ ಬಾಂಬ್ ಮಾಡ್ದ.
ಹೌದು, ಏನು ಅವಶ್ಯಕತೆ ಇತ್ತು?
ಏನು ಅವಶ್ಯಕತೆ ಅಂದ್ರೆ ನಮ್ಗೆ ಗೊತ್ತಾಗ್ತಿಲ್ಲ.
If it is Kashmiri terrorism, ಇದನ್ನು ಶಿವಮೊಗ್ಗ ಟೆರರಿಸಮ್ ಅನ್ನೋಣ, ತೀರ್ಥಹಳ್ಳಿ ಟೆರರಿಸಮ್ ಅನ್ನೋಣ.
ಹೌದು, ಕರೆಕ್ಟು ಕರೆಕ್ಟು ಅದು ರೈಟ್.
ಭಟ್ಕಳ ಬ್ರದರ್ಸ್, ಭಟ್ಕಳ ಬ್ರದರ್ಸ್.
ಇವಾಗ ಇವಾಗ ರೈಟು ರೈಟ್, ನಿಮ್ಮ ಪ್ರಶ್ನೆ ಸರಿಯಾಗಿದೆ.
ಹಾಂ,
ನೋಡಿ, ಈ ಮನಸ್ಥಿತಿ ಇದಲ್ಲ, ಈ ಮನಸ್ಥಿತಿ ಎಲ್ಲಿಂದ ಉದ್ಭವ ಆಗ್ತಿದೆ
ಅದಕ್ಕೆ ಅಜಿತ್, ಅದಕ್ಕೆ ಅದಕ್ಕೆ ನಾನು ಹೇಳಿದ್ದು, ಇಲ್ಲಿ ಏನಲ್ಲ, ಟೆರರಿಸ್ಟ್ ಅನ್ನೋದು ಧರ್ಮದ
ಒಂದೇ ನಿಮಿಷ ಒಂದೇ ನಿಮಿಷ ಶಾಹುಲ್
ಅದನ್ನ ನೋಡ್ಬೇಕಾಗಿದೆ.
ಹೆಸರಿನಲ್ಲಿ ತಳಕು ಹಾಕುವಂಥದ್ದಲ್ಲ,
ಹಮೀದ್ ಅವರು, ಒಂದೇ ನಿಮಿಷ ಬರ್ತೀನಿ.
ಈ ಮನಸ್ಥಿತಿ
ಶಾಹುಲ್ ಹಮೀದ್ ಅವರೇ, ಉಮರ್ ಶರೀಫ್ ಅವ್ರು ಕಷ್ಟಪಟ್ಟು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಾರೆ, ಪ್ರಿಪೇರ್
ಧರ್ಮದ ಜೊತೆಯಲ್ಲಿ ತಳಕು ಹಾಕುವಂಥದ್ದಲ್ಲ.
ಅಲ್ಲ, terrori sir, terrorism is a terrorism.
ಮಾಡ್ಕೊಂಡು ಬಂದಿದ್ದಾರೆ. ಒಂದೇ ನಿಮಿಷ Sir sir ಒಂದೇ ನಿಮಿಷ ಒಂದೇ ನಿಮಿಷ ಒಂದು ಒಂದೇ ಹಾಂ,
There is no Kashmiri terrorism, there is no Shivamogga terrorism, there is no Karnataka terrorism.
ಇಲ್ಲಿ ಟೆರರಿಸಮ್
ಅದನ್ನೇ ಕೇಳ್ತಾ ಇದ್ದೇನೆ.
ಭಯೋತ್ಪಾದಕ ಭಯೋತ್ಪಾದಕನೇ.
ಅದನ್ನ ನೀವು ನೀವು ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ, ನೀವು ನೀವು ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ.
ಹಾ, ಅಲ್ಲ,
ಇಲ್ಲ ಇಲ್ಲ
ಎಸ್
ನಮ್ದು ಹೇಳಿದ್ರು
ಕರೆಕ್ಟು, ಅವ್ರು ಹೇಳೋದು
ಎಸ್
ಹೇಳಿದ್ದು.
ಕರೆಕ್ಟೇ.
ಭಯೋತ್ಪಾದಕ ಭಯೋತ್ಪಾದಕನೇ.
ನೀವು ನೀವು ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ ಅದನ್ನ. ಎಸ್ ಉಮರ್ ಶರೀಫ್, ನನ್ನ ನನ್ನ ಪ್ರಶ್ನೆ ಸರಳವಾಗಿತ್ರಿ.
ಇಲ್ಲ, ಫಕ್ರುದ್ದೀನ್ ಅವ್ರು ಹೇಳಿದ್ದು ಕರೆಕ್ಟೇ. Terrorism is terrorism.
How to deal with L T T? ಎರಡು ಮಾರ್ಗಗಳಿದ್ದು ಎರಡರ ಪೈಕಿ ಒಂದು ಮಾರ್ಗವನ್ನು ಬಳಸಿ it is dealt.
ಇಲ್ಲ, S S S S ಇಲ್ಲ ಇಲ್ಲ, ನೀವು ನೀವು ಹೇಳಿದ್ದು ಕರೆಕ್ಟು.
Islamic ಭಯೋತ್ಪಾದನೆ ಜೊತೆ ಹೆಂಗೆ ಡೀಲ್ ಮಾಡೋದು?
ಇಲ್ಲಿ ಅವನು ಶಾರಿಕ್ ಎಂಬ ಒಬ್ಬ ವ್ಯಕ್ತಿ ಕುಕ್ಕರ್ ಬಾಂಬ್ ಮಾಡಿದ್ದು, ಅವನು ಟೆರರಿಸಮ್ಗೆ ಅವನು ಏನು ದಾರಿ ಮಾಡಿಕೊಟ್ಟ ಅಂತ ನಾನು ಒಪ್ಪಿಗೆ ಕೊಡ್ತಿದ್ದೀನಿ. ಬಟ್ ಇದ್ರಲ್ಲಿ ಏನಂದ್ರೆ ಇವಾಗ ನಡೆದಿರೋ ಘಟನೆ ಬಗ್ಗೆ ಫಸ್ಟ್ ಮಾತಾಡೋಣ sir.
No no sir,
ಒಂದು ನಿಮಿಷ sir, ಒಂದೇ ನಿಮಿಷ. ಇವಾಗ ನಡೆದಿರೋ ಇಶ್ಯೂ ಏನಂದ್ರೆ ಅವನು ದಾಳಿ ಮಾಡೋ ಕಾರಣ ಬಂದು ಒನ್ಸ್ ಅಗೇನ್ ನೀವು ಹೇಳಿದಂಗೆ L T T L T T ಇಗೆ ಹೇಗೆ ಪೊಲಿಟಿಕಲ್ ಅಜೆಂಡಾ ಇತ್ತೋ ಅದೇ ರೀತಿ ಇವರಿಗೆ ಆಜಾದ್ ಕಾಶ್ಮೀರ್ ಬೇಕಾಗಿದೆ ಸರ್.
no, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್ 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 ಅವನಿಗೆ ಆಜಾದ್ ಕಾಶ್ಮೀರ ಬೇಕು ಅಂದ್ರೆ ಶಾರಿಕ್ಗೆ ಏನು ಬೇಕಾಗಿತ್ತು?
ಸರ್ ಒಂದು ಮಿ ಒಂದು ಮಾತು ಒಂದು ಮಾತು ಕೇಳಿ. ಶಾರಿಕ್ ನೆಕ್ಸ್ಟ್ ಕೇಸ್ ಅದು ನೋಡಿ.
ಕೇರಳ ನೋ ನೆಕ್ಸ್ಟ್ ಅಲ್ಲ, ಇದು ಇದು ದರೋಡೆ ಕೇಸ್ ಅಲ್ಲ ಸರ್. ಆ ದರೋಡೆ ಕೇಸ್ ಬೇರೆ, ಈ ದರೋಡೆ ಕೇಸ್ ಬೇರೆ.
ಸರ್, ಮಲೆಗಾಂವ್ ಬ್ಲಾಸ್ಟ್ಗೆ ಏನಾಗಬೇಕಾಗಿತ್ತು ಸರ್?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಆಯ್ತು, ಮಲೆಗಾಂವ್ ಕೇಸ್ನಲ್ಲಿ ಏನಾಗಿದೆ ಅನ್ನೋದನ್ನು ದಯವಿಟ್ಟು ಪ್ರಿಪೇರ್ ಮಾಡ್ಕೊಂಡ್ ಬನ್ನಿ, ಪ್ರಿಪೇರ್ ಮಾಡ್ಕೊಂಡ್ ಬನ್ನಿ.
ಮಲೆಗಾಂವ್ ಬ್ಲಾಸ್ಟ್ ಅವ್ರಿಗೆ ಏನ್ ಬೇಕಾಗಿತ್ತು? ಅಲ್ಲ, ಬಟ್ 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 ಅಲ್ಲಲ್ಲ, ಬಟ್ ಅದ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಭಾಳ ಭಾಳ ಸೀರಿಯಸ್ ವಿಷಯ ಡಿಸ್ಕಸ್ ಆಗ್ತಿದೆ. Not to prove our points, ದಯವಿಟ್ಟು
ಸರ್
ಅಲ್ಲ, ಭಯೋತ್ಪಾದನೆ
ದಯವಿಟ್ಟು ಟಿಪ್ಪು ಅವರೇ, not to prove
ಅಲ್ಲ, ಮತ್ತೆ
ಅನ್ನೋದು ಭಯೋತ್ಪಾದನೆ
our points. Shahul
ಮತ್ ಮತ್
ಅನ್ನೋದು ಒಂದು ಧರ್ಮಕ್ಕೆ
Hameed, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಮತ್ತೆ why why there is a link link to the
ಸೀಮಿತವಾಗಿಲ್ಲ, ಅದನ್ನ ನಾನು
ಟೂ ತೌಸಂಡ್ ಟ್ವೆಲ್
Sadhvi?
ಹೇಳ್ತಾ ಇದ್ದೀನಿ.
Why there is a link to the Sadhvi?
ಒಂದು ನಿಮಿಷ two thousand twelve ಅಲ್ಲಿ ಸರ್ ದಯವಿಟ್ಟು ದಯವಿಟ್ಟು ಡಿಸ್ಟರ್ಬ್ ಮಾಡಿಬಿಡಿ.
ಹಾ
ಟೂ ತೌಸಂಡ್ ಟ್ವೆಲ್ ಅಲ್ಲಿ ಸಿರಿಯಾ ಇರಾಕ್ನಲ್ಲಿ ಐಸಿಸ್ ಅನ್ನೋದು ಹುಟ್ಕೊಂಡ್ರೆ ಇಪ್ಪತ್ತ್ಮೂರು ಜನ ಕೇರಳದ ಹುಡುಗರು ಐಸಿಸ್ಗೆ ಸೇರ್ಕೋಬೇಕಂತ ಹೋಗ್ತಾರೆ.
ರೈಟ್ ಸರ್, ನಿಮ್ಮ ಪ್ರಶ್ನೆ ಕರೆಕ್ಟ್ ಇದೆ.
Is it ಹಾಂ ಇದನ್ನ ಕೇರಳ ಟೆರರಿಸಮ್ ಅನ್ನೋದಾ?
ಇಲ್ಲ, ಕಾರಣ ಏನಂತ ನೋಡೋಕ್ಕೋದ್ರೆ ಇದರಲ್ಲಿ ಯಾವುದೇ ಮುಸ್ಲಿಂ ಆರ್ಗನೈಸೇಷನ್ ನಮ್ಮ ಕರ್ನಾಟಕದಲ್ಲಿ ಆಗಲಿ ಇಲ್ಲ ಇಡೀ ಭಾರತದಲ್ಲಿ ಆಗಲಿ ಇವರಿಗೆ ಏನೋ ಬ್ರೈನ್ ವಾಶ್ ಮಾಡಿಲ್ಲ ಸರ್. ಒಂದು ನಿಮಿಷ ಕೇಳ್ಕೊಳ್ಳಿ.
ಓಕೆ,
ಇವ್ರಿಗೆ ಎಲ್ಲಿಂದ ಈ ಒಂದು ಮೈಂಡ್ ಸೆಟ್ ತಯಾರಾಗ್ತಿದೆ ಅಂದರೆ ಇಂಟರ್ನೆಟ್ ಮೂಲಕ. ಇಂಟರ್ನೆಟ್ನಲ್ಲಿ ನೋಡಿ, ಬ್ಲೂ ವೇಲ್ ಅಂತ ಒಂದು ಆ್ಯಪ್ ಇತ್ತು. ಅದೇ ಬ್ಲೂ ವೇಲ್ ಒಂದು ಕಂಟ್ರೋಲ್ ಮಾಡುವಂಥ ಒಂದು ಆ್ಯಪ್. ಅದು ಹೆಂಗ್ ಪ್ರೋಗ್ರಾಮ್ ಮಾಡುತ್ತೆ ಅಂದರೆ ಚಿಕ್ಕ ಮಕ್ಕಳು ಅದಕ್ಕೆ ಅಡಿಕ್ಟ್ ಆದರೆ ಅವ್ರನ್ನ ಸೂಸೈಡ್ ಮಾಡುವ ಹಂತಕ್ಕೆ ತಲ್ಲತ್ತೆ. ಅದೇ ರೀತಿ ಇಂಟರ್ನೆಟ್ನಲ್ಲಿ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ ಅಜಿ ಅಜಿತ್ ಅವರೇ, ಅಜಿತ್ ಅವ್ರೆ ಕೇಳ್ ಕೇಳಬೇಕು ನೀವು.
ಸೊ ಒಂದು ಒಂದು ನಿಮಿಷ ಒಂದು ನಿಮಿಷ ಎಲ್ ಟಿ ಟಿ ಪ್ರಶ್ನೆಗೆ ತಮ್ಮ ಹತ್ರ ಉತ್ತರ ಇಲ್ಲ. ಒಂದು ನಿಮಿಷ, L T T L T T ಪ್ರಶ್ನೆಗೆ ತಮ್ಮ ಹತ್ರ ಇಲ್ಲ, ಉತ್ತರ ಇಲ್ಲ. ಅದಕ್ಕಿಂತ ಅದಕ್ಕಿಂತ ಮುಂಚೆ ಕೇಳ್ತಾ ಇದ್ದೀನಿ, ಏನು ಬ್ಲೂ ವೇಲ್ ಅನ್ನುವ ಟೆಕ್ನಾಲಜಿ ಇಂಟರ್ನೆಟ್ ಮೂಲಕ ಇದಾಗ್ತಾ ಇದೆ ಅಂತ.
ಅದೇ ರೀತಿ ಇವರಿಗೆ ಟೋಟಲಿ ಇಂಟರ್ನೆಟ್ ಮೂಲಕ ಅವ್ರು ಬ್ರೈನ್ ವಾಶ್ ಆಗ್ತಿದ್ದಾರೆ.
So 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 ಸೊ ಸೊ ಇಂಟರ್ನೆಟ್ ಬರೋದಕ್ಕಿಂತ ಮುಂಚೆ ಭಯೋತ್ಪಾದನೆ ಇರಲಿಲ್ಲ ಅಂತೀರಾ?
ಇಂಟರ್ನೆಟ್ ನೋಡಿ,
ಇಸ್ಲಾಮಿಕ್ ಭಯೋತ್ಪಾದನೆ ಇಂಟರ್ನೆಟ್ ಬರೋಕ್ಕಿಂತ ಮುಂಚೆ ಇರಲಿಲ್ವಾ
ಇಸ್ಲಾಮಿಕ್ ಭಯೋತ್ಪಾದನೆ ನೀವು ನೀವು ಯಾವ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ ಇವಾಗ?
ಸರ್? ಇಸ್ಲಾಮಿಕ್ ಭಯೋತ್ಪಾದನೆ ಅನ್ನೋದು ಇಂಟರ್ನೆಟ್ ಬರುವುದಕ್ಕಿಂತ ಮುಂಚೆ ಇರಲಿಲ್ವಾ?
ಬ್ರಿಟಿಷರ್ ಸರ್ ಸರ್ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡುವಾಗ
ಅಲ್ಲ, ಇಸ್ಲಾಮಿಕ್ ಅನ್ನೋ ಪದನೇ ಅಲ್ಲಿ ಸರಿಯಲ್ಲ ಅಜಿತ್ ರವರೇ. ನೋಡಿ, ಈಗ
ಶಾಹುಲ್ ಹಮೀದ್ ಅವ್ರೆ, ಒಂದೇ ನಿಮಿಷ ಒಂದೇ ನಿಮಿಷ
ಬ್ರಿಟಿಷರ ನೋಡಿ
ಮೀಡಿಯಾಗಳಲ್ಲಿ
you you can object
British
ಬರುವಾಗ
to it, you can ಒಂದು ನಿಮಿಷ ಸರ್
ಸರ್, ಅದು
ಬ್ರಿಟಿಷರ
ಈ ವಿಷಯ ಹೇಳುವಾಗ ಟೈಮ್
ಕ್ಲಾರಿಫಿಕೇಶನ್ ಕೊಟ್ಬಿಡಿ sir.
Sir ಒಂದು ನಿಮಿಷ
What you mean by
ಮುಗಿದ್ಬಿಡುತ್ತೆ ಈಗ ನಮಗೆ.
ಒಂದು ಒಂದು ನಿಮಿಷ ಒಂದು ನಿಮಿಷ ಫಕ್
Islamic ಭಯೋತ್ಪಾದಕನೇ?
ಯಾವ ಯಾವ
ಫಕ್ರು
Give us the
ಒಂದು ಘಟನೆ
okay okay sir ಒಂದು ನಿಮಿಷ ಒಂದು ನಿಮಿಷ ಒಂದು
clarification. ಅದನ್ನ ಕ್ಲಾರಿಫಿಕೇಶನ್ ಕೊಟ್ಬಿಡಿ.
ಏಯ್ಟೀನ್ ಫಿಫ್ಟಿ ಸೆವೆನ್ ನಲ್ಲಿ
ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್ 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 ಒಂದು ನಿಮಿಷ
ನಿಮ್ಮ ಪ್ರಕಾರ ಇಸ್ಲಾಮಿಕ್ ಭಯೋತ್ಪಾದಕನೇ ಅಂದ್ರೆ ಏನು? ಭಯೋತ್ಪಾದಕನೇ ನಮ್ಗೆ ಅರ್ಥ ಆಗುತ್ತೆ,
ಅಜಿತ್ ಅವರೇ,
ಸರ್.
ಇಸ್ಲಾಮಿಕ್ ಭಯೋತ್ಪಾದನೆ ನಮ್ಗೆ ಅರ್ಥ ಆಗಲ್ಲ.
ಏಯ್ಟೀನ್ ಫಿಫ್ಟಿ
ನೀವ್ ಹೇಳ್ಬಿಡಿ, ನಾನು ಕ್ಲಾರಿಟಿ ಕೊಟ್ಬಿಡಿ ಸರ್.
ಫಕ್ರುದ್ದೀನ್ ಫಕ್ರು ಫಕ್ರುದ್ದೀನ್ ಒಂದು ವಿಷಯ ಒಂದೇ ಸಲ ಹೇಳಿ, ಟೈಮ್ ತುಂಬ ಕಡಿಮೆ ಇರುತ್ತೆ. ಒಂದು ವಿಷಯ ಒಂದೇ ಸಲ ಹೇಳಿ, ಇಸ್ಲಾಮಿಕ್ ಭಯೋತ್ಪಾದನೆ ಅಂದ್ರೆ ಏನು? ಯಾವುದು ಇಸ್ಲಾಂ ಹೆಸರಿನಲ್ಲಿ ನಡೆಯುತ್ತೋ ಅದು ಇಸ್ಲಾಮಿಕ್ ಭಯೋತ್ಪಾದನೆ. ಈ ಬೆಂಗಳೂರಿನಲ್ಲಿ ಕೋಳಿ ಫಯಾಜ್ ಅನ್ನುವಂಥ ಒಬ್ಬ ಕ್ರಿಮಿನಲ್ ಇದ್ದ, ಅವನ್ ಕ್ರಿಮಿನಲ್ ಅಂತೀವಿ ನಾವು, ಟೆರರಿಸ್ಟ್ ಅನ್ನೋದಿಲ್ಲ.
ಹೌದು,
ಕರೆಕ್ಟು
ಹಾಂ, ಅವನನ್ನು ಇಸ್ಲಾಮಿಕ್ ಕ್ರಿಮಿನಲ್ ಅನ್ನೋದಿಲ್ಲ.
ಕರೆಕ್ಟು.
ಅವನು ಕೊಲೆಗಳನ್ನು ಮಾಡ್ದ, ದರೋಡೆಗಳನ್ನು ಮಾಡಿಸ್ದ, ಅಟ್ಯಾಕ್ಗಳನ್ನು ಮಾಡ್ದ, ಅದಕ್ಕೂ ಇಸ್ಲಾಮಿಗೂ ಸಂಬಂಧ ಇಲ್ಲ.
It was his personal gain.
ಹೌದು, Correct, ಎಸ್
ಅವನು ಪರ್ಸನಲ್ ಅದು.
ಸರ್ ಹೇಳಿ ಸರ್, ಹೇಳಿ ಹೇಳಿ ಹೇಳಿ
ಹಾಗೆ ಒಂದು ಒಂದು ನಿಮಿಷ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಹಾಗೆ ಯಾವುದನ್ನು ಇಸ್ಲಾಮಿಕ್ ಟೆರರಿಸಮ್ ಅನ್ನಬೇಕು, ಯಾವುದನ್ನು ಕ್ರೈಮ್ ಅನ್ನಬೇಕು, ಕ್ರಿಮಿನಲ್ ವ್ಯಕ್ತಿ ಅನ್ನಬೇಕು ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟತೆ ಇದೆ. ಆ ಸ್ಪಷ್ಟತೆ ನಿಮಗೆ ಬರಬೇಕು. Yes, so L T T ಪ್ರಶ್ನೆಗೆ there is no answer sir.
sir, ನೀವು
ಒಂದು ನಿಮಿಷ, ಎಲ್ ಟಿ ಟಿ ಪ್ರಶ್ನೆ, ಎಲ್ ಟಿ ಟಿ ಹೆಂಗೆ ಡೀಲ್ ಮಾಡಬೇಕು ಅನ್ನೋ ವಿಷಯದಲ್ಲಿ ಸೊಸೈಟಿಗೆ ಒಂದು ಕ್ಲಾರಿಟಿ ಇತ್ತು.
ಹೌದು
ಇಸ್ಲಾಮಿಕ್ ಭಯೋತ್ಪಾದನೆ ಹೆಂಗೆ ಡೀಲ್ ಮಾಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. Any answer?
ನೋಡಿ, ಇಸ್ಲಾಮಿಕ್ ಟೆರರಿಸಮ್ ಅಂತ ನೀವು ಒಂದು ಒಂದು ದೊಡ್ಡ ಬ್ಯಾನರ್ ಹಾಕ್ಬಿಟ್ರೆ ಅದನ್ನು ನಾವು ಕ್ಲಿಯರ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಒಂದು ಒಂದಾಗಿ ಮಾತಾಡೋಣ. ನೋಡಿ, ತಾಲಿಬಾನ್ ಬಂದು ಇವತ್ತಿಂದ ಸ್ವಲ್ಪ ವರ್ಷದ ಮುಂಚೆ ಅವರು ಏನೋ ಟೆರರಿಸಮ್ ಮಾಡ್ತಿದ್ರು ಅಂತ ಒಂದು ಮೆಸೇಜ್ ಬಂದು ನಮಗೆ ಪೇಪರ್ನಲ್ಲಿ ಎಲ್ಲ ಸುದ್ದಿ ಆಯಿತು. ಇವತ್ತಿಗೆ ಅವರು ಆಡಳಿತ ಮಾಡುವಾಗ ನಮ್ಮ ಕೇಂದ್ರ ಸರ್ಕಾರ ಅವ್ರ ಜೊತೆಗೆ ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ.
ಹೌದು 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 ಹೌದು
ಇವಾಗ ತಾಲಿಬಾನಲ್ಲಿ ಹೋಗಿ ಕೇಳಿದ್ರೆ ಇಂಡಿಯಾ ಹೇಗಿದೆ ಅಂತ ಕೇಳಿದ್ರೆ ಇಂಡಿಯಾ ಹಮಾರ ದೋಸ್ತ್ ಅಂತ ಹೇಳ್ಕೊತಾರೆ.
ದೋಸ್ತ್ ಅಂತ. ಹೌದು.
ನೋಡಿ, ಟೈಮ್ ಹೆಂಗ್ ಚೇಂಜ್ ಆಗ್ತಿದೆ ನೋಡಿ. ತಾಲಿಬಾನ್ ಒಂದ್ ಕಾಲದಲ್ಲಿ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಹೇಳ್ಕೊಳ್ಳುವ ಆ ಮನಸ್ಥಿತಿಯಿಂದ ಇವತ್ತು ನಾವು ಅವ್ರ ಜೊತೆಗೆ ಒಡಂಬಡಿಕೆ ಮಾಡ್ಕೊಳ್ತಾ ಇದೀವಿ ಅಂತ. ಸೊ ಅವರು ತಾಲಿಬಾನ್ ಮಾಡಿರೋದು ಎಲ್ಲ ಸರಿಯಾಗ್ತಾ ತಪ್ಪು ಮಾಡಿದ್ದಾರೆ ನೋಡಿ.
ಒಂದೊಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
ಅದೇ ರೀತಿ ಪಾಕಿಸ್ತಾನ್ ಕೂಡ ನೋಡಿ, ಪಾಕಿಸ್ತಾನ್ ಸೆಪರೇಟ್ ನೋಡಬೇಕು, ತಾಲಿಬಾನ್ ಸೆಪರೇಟ್ ಆಗಿ ನೋಡಬೇಕು.
ಉಮರ್ ಶರೀಫ್ ಉಮರ್ ಶರೀಫ್ ಉಮರ್ ಶರೀಫ್, ನನ್ನ ನೀವು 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 ನಾಲ್ಕು ಉದಾಹರಣೆಗಳನ್ನು ಕೊಟ್ಟಿದ್ದೀರಿ. ನಾಲ್ಕು ಉದಾಹರಣೆಗಳಿಗೆ ನನ್ನ ಹತ್ರ ಪ್ರಶ್ನೆಗಳಿದ್ದಾವೆ ಪ್ರಶ್ನೆಗಳಿದ್ದಾವೆ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಇರ್ಲಿ ಇರ್ಲಿ, ನಾನೇನು ಹೇಳ್ಕೊಳ್ತೀನಿ ಅಜಿತ್ ಅವರೇ, ನೀವು ತಾಲಿಬಾನ್ ಅಂತ ಮಾತಾಡಿದ್ರೆ ಅವತ್ತಿನ ದಿವಸ ಅವರು ಬಂದು ಟೆರರಿಸ್ಟ್ ಆರ್ಗನೈಸೇಷನು.
ತಾಲಿಬಾನ್ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಇವತ್ತು ನಮ್ಮ ಪ್ರಧಾನಿಯವರು ಅವ್ರ ಜೊತೆಗೆ ಹ್ಯಾಂಡ್ ಶೇಕ್ ಮಾಡುವಂತ ಪರಿಸ್ಥಿತಿ ಇದೆ. ಇದಕ್ಕೆ ಏನು ಉತ್ತರ ಕೊಡ್ತೀರಾ ನೀವು?
ಅಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಒಂದು ನಿಮಿಷ ಒಂದು ನಿಮಿಷ ಕೇಳ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್.
Why are we why are we shaking hands with the terrorist? ಯಾಕೆ ಶೇಕ್ ಮಾಡಬೇಕು ಸರ್? ಅವ್ರು ಟೆರರಿಸ್ಟ್ ತಾನೆ ಸರ್. ಸರ್, ಆಡಳಿತ ಮಾಡಿರೋದು ಹೇಳಿ, ಯಾಕೆ ಅವ್ರ ಜೊತೆಗೆ ಹ್ಯಾಂಡ್ ಶೇಕ್ ಮಾಡಬೇಕು?
ಇಸ್ಲಾಮಿಕ್ ಭಯೋತ್ಪಾದನೆ ಇರುವಂತೆ ಸುನ್ನಿ ಭಯೋತ್ಪಾದನೆ, ಶಿಯಾ ಭಯೋತ್ಪಾದನೆ, ನೂರ ಎಂಬತ್ತೇಳು ಸೆಕ್ಟ್ಗಳ ಭಯೋತ್ಪಾದನೆಗಳಿದ್ದಾವೆ. ನಮ್ಮ ಶತ್ರು ದೇಶ ಪಾಕಿಸ್ತಾನ. ಪಾಕಿಸ್ತಾನ ಭಾರತದ ನೆಲದಲ್ಲಿ ರಕ್ತ ಸುರಿಸ್ತಾ ಇದೆ. ಅವರ ವಿರುದ್ಧ ಅಫ್ಘಾನಿಸ್ತಾನದವರು ಹೋರಾಡ್ತಾ ಇದ್ದಾರೆ. ಶತ್ರುವಿನ ಶತ್ರು ಮಿತ್ರ ಆಗ್ತಾನೆ.
ವೆರಿ ಗುಡ್ policy.
ಪ್ಯೂರ್ ವಿದೇಶಾಂಗ ನೀತಿ, ಪ್ಯೂರ್ ವಿದೇಶಾಂಗ ನೀತಿ ಅದು.
So ಪೊಲಿಟಿಕಲ್ ಆಯ್ತಲ್ಲ ಇದು ಸರ್. ನೀವು ಹೇಳಿದ್ರಲ್ಲಿ ಉತ್ತರ ಇದೆ.
ಹೌದು,
ಯಾವಾಗ ತಾಲಿಬಾನು ಮತ್ತೆ ಪಾಕಿಸ್ತಾನ್ ಯುದ್ಧ ಮಾಡೋಕ್ಕೆ ಸಿದ್ಧವಾಗಿದಾರೋ, ಇಲ್ಲಿ ಏನೋ ಮುಸ್ಲಿಂ ಮುಸ್ಲಿಂ ಭಾಯಿಚಾರ ಇಲ್ಲ, ಪೊಲಿಟಿಕಲ್ ಇಶ್ಯೂ ಅಲ್ಲಿ.
ಹಾ, ಅಲ್ಲಲ್ಲ, ಮುಸ್ಲಿಂ ಮುಸ್ಲಿಂ ಭಾಯಿಚಾರ ಇದ್ದಿದ್ರೆ ಸರ್ ಒಂದ್ ನಿಮಿಷ, ಮುಸ್ಲಿಂ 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 ಭಾಯಿಚಾರ ಇದ್ದಿದ್ರೆ ಮುಸ್ಲಿಂ ಮುಸ್ಲಿಂ ಭಾಯಿಚಾರ ಇದ್ದಿದ್ರೆ ಮೊಹಮ್ಮದ್ ಪೈಗಂಬರ ಮೊಮ್ಮಕ್ಕಳ ಕೊಲೆ ಆಗ್ತಿರ್ಲಿಲ್ಲ ಸ್ವಾಮಿ.
ಇಲ್ಲಿ ಏನು ಇಸ್ಲಾಂಗೋಸ್ಕರ ಯಾರು ಹೋರಾಡ್ತಾ ಹೋರಾಡ್ತಿಲ್ಲ ಇಲ್ಲಿ ನೋಡಿ. ನೀವು ಹಿಸ್ಟ್ರಿಗೆ ಎಲ್ಲೆಲ್ಲೋ ಹೋಗ್ಬೇಕಂದ್ರೆ ಎಲ್ಲ ಎಲ್ಲೋ ಹೋದ್ರಿ ನೋಡಿ ಸ್ವಾಮಿ, ಎಲ್ಲ ತಪ್ಪೇನೇನಿಲ್ಲ, ಇಲ್ಲ ಇಲ್ಲ ಸಬ್ಜೆಕ್ಟ್ ಡಿಸ್ಕಸ್ ಮಾಡೋಕ್ಕಾಗಲ್ಲ.
ಎಲ್ಲೆಲ್ಲೋ ಅಲ್ಲ. ಅರೆ, ನಾನೇನು ತಪ್ಪು ಕೇಳಿದೆ? ನಾನು ತ ಏನು ತಪ್ಪು ಕೇಳಿದೆ? Subject discuss ಮಾಡ್ತಾ ಇದ್ದೀನಿ ನಾನು.
ನೀವು ಎಷ್ಟೋ ಬಾಕ್ಸ್ ಓಪನ್ ಮಾಡಿದ್ರೆ ಎಲ್ಲಿ ನಾವು ಉತ್ತರ ಮಾಡೋಕ್ಕಾಗತ್ತೆ?
ಸರ್, ಒಂದು ನಿಮಿಷ.
ಒಂದು ಟಾಪಿಕ್,
ಅಲ್ಲ ಸರ್,
ಹಾಂ, ನಾನು ಆಯ್ತು, ಒಂದೇ ಟಾಪಿಕ್
ಒಂದು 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 ಡಿಸ್ಕಷನ್ಗೆ ಒಂದು ಟಾಪಿಕ್
ಸರ್ ಸರ್ ದುಬೈ ದುಬೈ ಎಂಬ ರಾಷ್ಟ್ರ
ಆಯ್ತು, ಒಂದು ಒಂದೇ ಟಾಪಿಕ್ ಒಂದೇ ಟಾಪಿಕ್ ಸರ್, ಒಂದು ನಿಮಿಷ
ಮಾತಾಡಬೇಕು, ಎಲ್ಲ ಚರ್ಚೆ
ಸರಿನಾ?
ಸರ್, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಮಾಡೋಣ.
ಎಲ್ ಟಿ ಟಿಯನ್ನು ನಿರ್ನಾಮ ಮಾಡುವುದಕ್ಕಾಗಿದೆ. ಇಸ್ಲಾಮಿಕ್ ಭಯೋತ್ಪಾದನೆಯನ್ನು ಹೆಂಗೆ ನಿರ್ನಾಮ ಮಾಡೋದು? Please tell me.
ನೋಡಿ, ಅದೇ ನಾನು ಇನ್ನೊಂದ್ಸರಿ ನಿಮ್ಮ ಹತ್ರ ಮಾತಾಡ್ತೀನಿ.
ನೀವು ಬಂದು ಅಲ್ಲಿರತಕ್ಕಂಥ ತಾಲಿಬಾನ್ ಬಂದು ಟೆರರಿಸ್ಟ್ ಅಂತ ಹೇಳಿದ್ರಿ, ಇವತ್ತು ಹೆಂಗ್ ದೋಸ್ತಾಗ್ಬಿಟ್ರು?
ಹ್ಞೂ
ಅದು ಹೆಂಗಾಯ್ತು?
ವಿದೇಶಾಂಗ ನೀತಿ ರೀ ಅದು.
ಆ ಅಂದ್ರೆ ಪರಿಸ್ಥಿತಿ ಚೇಂಜ್ ಆಗ್ತಾನೆ ಇರುತ್ತೆ.
ಹಾಂ
ಇದು political issue. Again Islamic terrorism ಅಂತ ಹೇಳ್ಬಿಡಿ, ತಾಲಿಬಾನಿ ಟೆರರಿಸಮ್ ಇವತ್ತು ತಾಲಿಬಾನಿ ಫ್ರೆಂಡ್ಶಿಪ್ ಆಗ್ಬಿಟ್ಟಿದೆ.
ಹೌದು
ಸರ್, ಆಯಿತು ಸರ್.
ಅಷ್ಟು ಮಾತಾಡಿ. ಮತ್ತೆ ಏ
ಅಫ್ಘಾನಿಸ್ತಾನದಲ್ಲಿ ನಡೀತಾ ಇರೋದು ತಾಲಿಬಾನಿ ಟೆರರಿಸಮ್ ಅನ್ನೋದಾದ್ರೆ ತೀರ್ಥಹಳ್ಳಿಲಿ ನಡೀತಾ ಇರೋದು ಏನು?
ನೋಡಿ, ಅದೇ ನಿಮ್ಗೆ ಉತ್ತರ ಕೊಟ್ಟೆ.
ಅದೇನು?
ಹ್ಯಾ ಹೇಗೆ ಬಂದು ಬ್ಲೂ ವೇಲ್ನಲ್ಲಿ ಒಂದು ಮೈಂಡ್ ಪ್ರೋಗ್ರಾಮಿಂಗ್ ಮಾಡಿ ಸೂಸೈಡ್ ಮಾಡೋಕ್ಕೆ ಮುಂದೆ ಬರ್ತಾರೋ ಅದೇ ರೀತಿ ಇಂಟರ್ನೆಟ್ ಮೂಲಕ ಯುವಕರ ಮೈಂಡನ್ನು ಕರಪ್ಟ್ ಮಾಡ್ತಾ ಇದ್ದಾರೆ.
ಸರ್, ಡಿ ಆರ್ ಡಿ ಒಗೆ ಡಿ ಆರ್ ಡಿ ಒ ಇಂದ ಇನ್ಫಾರ್ಮೇಶನ್ ಲೀಕ್ ಆಗಿದ್ದು ಅದು ಯಾವ ಮೈಂಡ್ ಸೆಟ್ ಸರ್?
ಈ ಕರಪ್ಷನ್ ಮಾಡೋರು ಇಂಟರ್ನೆಟ್ ಸೈಬರ್ ಕ್ರೈಮ್ ಅವರು ನೋಡ್ಬೇಕಾಗಿರತ್ತೆ.
ಯಾವ ಮೈಂಡ್ ಸೆಟ್ ಅದು?
ನೋಡಿ, ಮೊದ್ಲೇ ಮೊದ್ಲೇ ಹೇಳಿದ್ದೆ ಅಜಿತ್, ಮೊದ್ಲು ಮೊದ್ಲೇ
ಡಿ ಆರ್ ಡಿ ಒ ಇಂದ ಪಾಕಿಸ್ತಾನ ಏ
ಆಯ್ತು,
ಹೇಳಿದ್ವಿ.
ಸ್ಪೈಯಿಂಗ್ ಏಜೆಂಟ್ ಅದೇ.
ನಿಮ್ಮನ್ನು ಕೇಳ್ತೇನೆ ಟಿಪ್ಪು, ಫಕ್ರುದ್ದೀನ್ ಟಿಪ್ಪು, ನೀವು ಕೇಳೋ ಪ್ರತಿ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾ ಹೋಗ್ಬಿಟ್ರೆ ನಿಮಗೆ ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ.
ಹಾಂ ಸರ್ ಹೇಳಿ.
ಡಿ ಆರ್ ಡಿ ಒದ ಸೈಂಟಿಸ್ಟ್ ಒಬ್ಬ ಪಾಕಿಸ್ತಾನಕ್ಕೆ ರಹಸ್ಯಗಳನ್ನು ಮಾರಿದ್ದಕ್ಕಾಗಿ ಅರೆಸ್ಟ್ ಆದ, ಅದು ಯಾವ ಟೆರರಿಸಮ್ ಅಂತ ಕೇಳ್ತಿದ್ದೀರಿ ತಾನೆ?
ಅಲ್ಲ, ಅವನ್ ಮೈಂಡ್ ಸೆಟ್ಟು ಹೇಗೆ ಬಂತು?
ಆಯಿತು, ಅದು ಹಾಂ ಮೈಂಡ್ಸೆಟ್ ಹೇಗೆ ಬಂತು ಅಲ್ವಾ?
ಹಾಂ
ದುಡ್ಡಿಗೋಸ್ಕರ ಮಾಡ್ದಾರಿ, ಅವನ ಹತ್ರ ದುಡ್ಡಿದ್ರೆ ಅದನ್ನು ಮಾಡೋದಿಲ್ಲ. ಇವನು ಇವ್ನಿಗೆ ಏನು ಕೊಟ್ಟರೆ ಇದನ್ನು ಮಾಡೋದಿಲ್ಲ ಹೇಳಿ ನನಗೆ, ಅದನ್ನೇ ಕೊಡೋಣ.
ಹೌದು, ನೀವು ಯಾರು?
ಏನು ಏನು ಕೊಟ್ಟರೆ ಮಾಡೋದಿಲ್ಲ ಹೇಳಿ? ಡಿ ಆರ್ ಡಿ ಒದ ಸೈಂಟಿಸ್ಟು ಪಾಕಿಸ್ತಾನಕ್ಕೆ ರಹಸ್ಯಗಳನ್ನು ಮಾರಿದವನು, ಒಂದು ನಿಮಿಷ ಸರ್, ಒಂದು ನಿಮಿಷ, ದುಡ್ಡಿಗಾಗಿ ಮಾರಿದಾನೆ.
ಇಲ್ಲ, ಅವನಿಗೇನ್ ಅವನಿಗೇನ್ ಕೊಡ್ಬೇಕಂದ್ರೆ
ಅವನಿಗೆ ದುಡ್ಡು ಕೊಟ್ಟರೆ ಆ ಕೆಲಸ ಮಾಡೋದಿಲ್ಲ ಅವನು. ಈ ಈ ಈ ಉಮರ್ ನಬಿಯನ್ನು ಹೀಗೆ ಮಾಡದಂತೆ ತಡೆಯೋದಕ್ಕೆ ಏನು ಮಾಡ್ಬೇಕು ಹೇಳಿ?
ಒಂದಿದೆ,
ಅಲ್ಲ ಸರ್,
ಏನು ಮಾಡ್ಬೇಕು ಹೇಳಿ ಪ್ಲೀಸ್
ಅವನ್ನ ಸಾಯಿಸ್ಬೇಕು ಸ್ವಾಮಿ
ಈ ಇಸ್ಲಾ.
ಸರ್.
ಅಷ್ಟೇ. ಅವನಿಗೆ ಕೊಡ್ಬೇಕಾದ್ರೆ ಅವ್ನಿಗೆ ಮರಣ ಬೇಕಂದ್ರೆ ಮರಣ ಬೇಗ ಕೊಟ್ಬಿಡ್ಬೇಕಷ್ಟೇ. ನೋಡಿ, ಇಂಥ
Are you sure ಅಂಥವ್ರು ಇನ್ನೊಬ್ರು ಹುಟ್ಟೋದಿಲ್ಲ ಅಂತ?
ಇಲ್ಲ ಹುಟ್ಟಿದ್ರು ಅವನ್ನ ಸಾಯಿಸಿ ಕೊಲ್ಬೇಕಾಗಿರೋದು ನಮ್ಮ ಧರ್ಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.